ಕಾನೂನು ಪ್ರಕಾರ ಆಗಿದೆ ಅಲ್ವಾ? ಅವ್ರು ಹೇಳಿರೋದ್ ಸರಿನಾ ತಪ್ಪ ನೀವೇ ಹೇಳಿ. ಇಂಥವ್ರಿಗೆ ನಾವು ಏನ್ ಹಾರ ಹಾಕಿ ನಾವು ಮೆರವಣಿಗೆನಲ್ಲಿ ಕರ್ಕೊಂಡು ಹೋಗ್ಬೇಕಾ, ಏನ್ ಜೈಲಲ್ಲಿ ಇಡ್ಬೇಕಾ?
ಇಲ್ಲಿಗೆ ಬಿಡಲ್ಲ ನಾವು, ಇಲ್ಲಿಗೆ ಬಿಡಲ್ಲ.
ನೋಡೋಣ, ಯಾರು ಬಿಡಲ್ಲ,
ಕುತಂತ್ರ, ಕಾಂಗ್ರೆಸ್ ಅವ್ರ ಕುತಂತ್ರ.
ಎಲ್ಲ ಕುತಂತ್ರನೇ. ಬಾಯಿ ಅವ್ರದ್ದು, ನಾಲ್ಗೆ ಅವ್ರದ್ದು, ಮಾತವ್ರದ್ದು. ಸದನದಲ್ಲಿ ಹೇಳಿದ್ದಾರೆ, ಹತ್ತಾರು ಜನ ಸಾಕ್ಷಿ ಇದ್ದಾರೆ. ನಾಚಿಕೆ ಬರ್ಬೇಕು ಅವ್ರು ಸಮರ್ಥನೆ ಮಾಡ್ಕೊಳ್ಳಿಕ್ ಬಿಜೆಪಿ ಅವರಿಗೆ.
ಸದಸ್ಯರಿಗೆ ರಕ್ಷಣೆ ಇಲ್ಲ, ಅವ್ರ ಕಡೆ ಗೂಂಡಾಗಿರಿ ಪ್ರದರ್ಶನ.
ಎಕ್ಸಾಕ್ಟ್ಲಿ, ಸುವರ್ಣಸೌಧದಲ್ಲಿ ಶಾಸಕರಿಗೆ ರಕ್ಷಣೆ ಇಲ್ಲ. CT Ravi ಅಂತವರಿಂದ ಅಂತವರು ಇಂತ ಮಾತಾಡಿದ್ರೆ ಎಲ್ಲಿ ರಕ್ಷಣೆ ಇರ್ತದೆ? ಮಹಿಳೆಯರು ಸೇಫ್ ಇಲ್ಲ ಸುವರ್ಣಸೌಧದಲ್ಲಿ ಬಿಜೆಪಿ ಶಾಸಕರ ಇರೋ ತನಕ. ಎಂತವ್ರು ಬಂದು ಕೂತ್ಕೊಂಡಿದಾರ್ರಿ ನಮ್ಮ ಸುವರ್ಣಸೌಧದಲ್ಲಿ? CT Ravi ಅಂತವ್ರು, ಮುನಿರತ್ನ ಅಂತವ್ರು, ಇಂಥವ್ರು ಇರ್ಬೇಕಾ ಸದನದಲ್ಲಿ?
ಪ್ರೀ ಪ್ಲಾನ್ ಮಾಡ್ಕೊಂಡು ಕಾಂಗ್ರೆಸ್ ಅವರು ಗುಂಡಾಗಳನ್ನ ಹೊರಗಡೆ ಕಳ್ಸಿದ್ದಾರೆ.
ರೀ, ಅವ್ರ ನಾಲ್ಗೆ, ಅವ್ರ ಪದಗಳು ನಮ್ಮೆಲ್ಲ ನಾವ್ ಹತೋಟಿ ಇರ್ತದ, ನಮ್ದು ಲಗಾಮ್ ಇರ್ತದ? ಏನ್ ಮಾತಾಡ್ತಾ ಇದಾರೆ? ಏನು ಸ್ವಲ್ಪ ಬುದ್ಧಿ ಇದೆಯಾ ಅವರಿಗೆ?
ಭದ್ರತೆ ವೈಫಲ್ಯ ಒಪ್ಕೊಂತೀರಾ?
ಭದ್ರತೆ ಹೆಂಗ್ ವೈಫಲ್ಯ?
CT Ravi ಮೇಲೆ ದಾಳಿ ಆಗುತ್ತೆ, ಒಳಗಡೆ ಗುಂಡಾಗಳು ಬರ್ತಾರೆ.
ಏನ್ ದಾಳಿ ಆಯ್ತದೆ? ಏನ್ ದಾಳಿ ಆಗಿದೆ ನೋಡಿ.
CT Ravi.
ನಿಮ್ ಫೋಕಸ್ ಏನು? ಮೀಡಿಯಾದವ್ರದ್ದು ಫೋಕಸ್ ಅವ್ರ ಮೇಲೆ ದಾಳಿ ಆಗಿದ್ದು ಏನು, ಅವರಿಗೆ ಅರೆಸ್ಟ್ ಮಾಡಿದ್ದ ಏನು? ಒಬ್ಬ ಮಾಜಿ ಮಂತ್ರಿ, ಒಬ್ಬ ಮಾಜಿ ಶಾಸಕ ಇಂಥ ಪದಗಳನ್ನು ಬಳಕೆ ಮಾಡಿಬಿಟ್ಟು ಮಹಿಳೆಯರನ್ನ ನಿಂದನೆ ಮಾಡಿದ್ದ. What is the focus? ಸದನ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಸದನದ ಒಳಗಡೆ.
ನನಗೆ ಏನು ಅಲ್ಲಿ ಆಗಿದೆ ಅಂತ ವಿಚಾರ ಗೊತ್ತಿಲ್ಲ, ನಮಗೇನು ಗಮನಕ್ಕೆ ಬಂದಿದೆಯಾ? ಎಲ್ಲ ವಿಚಾರಗಳ ಬಗ್ಗೆ ನಾನು ಸಭಾಪತಿಯವರೊಂದಿಗೆ ನಾನು ಚರ್ಚೆ ಮಾಡ್ತೇನೆ. ಎಲ್ಲ ವಿಚಾರ ನಮ್ಗೆ ಗೊತ್ತಿಲ್ಲ. ನಾನು ವಿಧಾನಸಭೆ ಒಳಗಡೆ ಇದ್ದೆ, ಬೆಳಿಗ್ಗೆಯಿಂದ ನಾನು ವಿಧಾನಸಭೆಯ ಅಧಿವೇಶನ ಒಳಗಡೆ ಇದ್ದೆ. ವಿಧಾನ ಪರಿಷತ್ ಏನಾಗಿದೆ ಅಂತ ಹೇಳಿ ನಾನು ಅಧಿಕೃತವಾಗಿ ಸಭಾಪತಿ ನಾನು ಚರ್ಚೆ ಮಾಡ್ತೇನೆ. ಅಲ್ಲಿವರೆಗೆ ನನಗೆ ಯಾವುದೇ ವಿಚಾರ ನನಗೆ ನೋಡಿ, ನನಗೆ ಏನಾಗಿ ನನಗೆ ಗೊತ್ತಿಲ್ಲಲ್ಲ, ನಾವು ಯಾವ ಮಾತು ನಾನು ಕೇಳಿ ನಾನು ಹೇಗೆ ರಿಪ್ಲೈ ಮಾಡಲಿ? ಆದ ಕಾರಣ ಸಭಾಪತಿಯವರಿಗೆ ಚರ್ಚೆ ಮಾಡಿಕೊಂಡು ಆ ಎಲ್ಲ ವರದಿಯನ್ನು ತರಿಸಿಕೊಳ್ತೇನೆ ಮತ್ತು ಚರ್ಚೆ ಸಭಾಪತಿ ಜೊತೆ ಚರ್ಚೆ ಮಾಡ್ತೇನೆ. ನನಗೆ ಏನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.